ಗಣೇಶನ ವಿಸರ್ಜನೆ ಪರಂಪರೆಯಿಂದ ಬಂದಿದೆ, ಇವತ್ತೇನು ಬಂದಿದ್ಯಾ? ನಿಮಗೆ ವೈಲೆನ್ಸ್ ಕ್ರಿಯೇಟ್ ಆಗಿದ್ರೆ ಗೈಡೆನ್ಸ್ ಫಿಕ್ಸ್ ಮಾಡಿ, ನಿಮ್ಗೊಂದು ಟೈಮ್ ಫಿಕ್ಸ್ ಮಾಡಿ, ಅದ್ರ ಪ್ರಕಾರ ಮಾಡಲಿ. ಅದು ಬಿಟ್ಟು ಡಿಜೆನೇ ಹಾಕಂಗಿಲ್ಲ, ಅದು ಹಾಕಂಗಿಲ್ಲ ಅಂತಂದರೆ ಇವತ್ತಿನ ಜನ ಯುವ ಜನ ಎಲ್ಲೋಗ್ಬೇಕು? ಇದು ನಮ್ಮ ಪರಂಪರೆ ಹಬ್ಬನ ನಾವು ಕೇಳ್ತೀವಿ, ನಮ್ಮ ಅಕ್ಕನ ನಾವು ಕೇಳ್ತಿದ್ವಿ ಅಷ್ಟೇ, ಅದು ಬೇರೆ ಇನ್ನೇನಿಲ್ಲ.
ಸರ್, ಈಗ ಡಿಜೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ತಾವು ಸ್ವಲ್ಪ ಕೋಪ
ಹೌದು ಹೌದು. ಸೊ ಏನಾದರೆ ಸಾಮಾಜಿಕವಾಗಿ ಎಲ್ಲ ನ್ಯಾಯ ಸಾಮಾಜಿಕ ನ್ಯಾಯವಾಗಿ ಇರಬೇಕು, ಹೌದ್ ತಾನೆ? ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡ್ತಕ್ಕಂಥ ನ್ಯಾಯ ಕೋಲಾರ ಜಿಲ್ಲೆದಲ್ಲಿ ನಡೀತಾ ಇದೆ. ನಿನ್ನೆ ಫೋನ್ ಮಾಡಿ ಗಲಾಟೆ ಮಾಡಿದ್ ನಿನ್ನೆ ಕೊಟ್ಟಿದ್ದಾರೆ. ನಾವು ವರ್ಷಕ್ಕೊಂದು ಮಾಡ್ತಕ್ಕಂಥ ಹಬ್ಬಕ್ಕೆ ನಮಗೆ ಪರ್ಮಿಷನ್ ಇಲ್ಲ ಅಂತಂದ್ರೆ ನಾವು ಇನ್ಹೇಗೆ ಮಾಡ್ಬೇಕಿಲ್ಲ?
ಸರ್, ಏನು ಉದ್ದೇಶ ಏನು ಸರ್?
What's the guideline? ಗೊತ್ತಿಲ್ಲ. ವೈಲೆನ್ಸ್ ಕ್ರಿಯೇಟ್ ಆಗುತ್ತೆ. ಎಲ್ಲಿ ವೈಲೆನ್ಸ್ ಕ್ರಿಯೇಟ್ ಆಗಿದೆ?
ಏನು ಏನಕ್ಕೆ ಗಲಾಟೆಗಳಾಗತ್ತೆ ಇವತ್ತು ಯಾವ್ದಾದ್ರು?
ಕೋಲಾರ ಜಿಲ್ಲೆಯಲ್ಲಿ ವೈಲೆನ್ಸ್ ಎಲ್ಲಿ ಕ್ರಿಯೇಟ್ ಆಗಿದೆ? ಯಾರು ತೋರಿಸಿ. ಯಾಕಿಲ್ಲ? ನಾರ್ತ್ ಕರ್ನಾಟಕ, ಹುಬ್ಳಿ ಆ ಕಡೆ ಯಾಕಿಲ್ಲ? ಎಲ್ಲ ಕಡೆ ಕೊಟ್ಟಿದ್ದಾರೆ. ನನ್ನ ಕೋಲಾರ ಜಿಲ್ಲೆ ಏನು ಅನ್ಯಾಯ ಮಾಡಿದ್ರು? ವರ್ಷಕ್ಕಿರೋದೇ ಯುವಕರು ಒಂದು ಹಬ್ಬಕ್ಕೆ ಅದು ಕೊಟ್ಟಿಲ್ಲ ಅಂತಂದ್ರೆ ಅದರ ಅರ್ಥ ಏನು? ನಿಮಗೆ ಗೈಡ್ಲೈನ್ಸ್ ಫಿಕ್ಸ್ ಮಾಡಿ, ಇಷ್ಟಿಂದ ಇಷ್ಟು ಟೈಮ್ ಮಾಡ್ತೀವಿ, ಈ ಕಡೆ ಈ ಕಡೆ ಅಂತ ಮಾಡಿ, ಅದನ್ನ ಮೀರಿದ್ರೆ ನೀವು ಕೊಡಬೇಡಿ. ಎಲ್ಲ ಕಡೆ ಡಿಜೆ ನಿಲ್ಸಿ ಅಂತ ಅಂದ್ಬಿಟ್ರೆ ಅದು ನಾವು ಎಲ್ಲಿ ಹೋಗ್ಬೇಕು? ಅರ್ಥ ಆಗ್ತದೆ. ವರ್ಷ
ಅಲ್ಲೂ ಎಲ್ಲಾಗಿದೆ ಅಣ್ಣ?
ಸರಿಪಡಿಸಿ. ನೀವಿರೋದು ಡಿಪಾರ್ಟ್ಮೆಂಟ್ ಸರಿಪಡಿಸಕ್ ತಾನೆ ನೀವಿರೋದು. ನೀವು ಏಕಾಏಕಿ ನಿಲ್ಸ್ಬಿಟ್ರೆ ನಮ್ಗೆ ಅರ್ಥ ಆಗ ಏಕಾಏಕಿ ನಿಲ್ಸಿ ಎಲ್ಲ ಕಮ್ಯುನಿಟಿ ನಿಲ್ಸಿ ಹಂಗಾರೆ ಸಾಮಾಜಿಕವಾಗಿ ಎಲ್ರಿಗೂ ನಿಲ್ಲಿಸಿ, ಇನ್ನೊಬ್ರಿಗೊಂದು ನ್ಯಾಯ ಇವ್ರಿಗೂ ನ್ಯಾಯ ಕೊಡ್ತಕ್ಕಂಥ ಇದು ಬೇಡ ಅಂತ ನನ್ನ ಅನಿಸಿಕೆ. ಇದು ನನ್ನ ಕೋಲಾರ ಜಿಲ್ಲೆಯಿಂದ ನನ್ನ ಆರೋಪ ಇದು. ಯಾಕಂದ್ರೆ ಸಾಕಷ್ಟು ಜನ ಯುವಕರು ಪಾಪ ಏನೋ ಒಂದು ಆಸೆ ಪಟ್ಕೊಂಡು ಮಾಡ್ತಾರೆ, ವರ್ಷಕ್ಕೊಂದ್ಸಲ ಮಾಡ್ತಾರೆ. ಅದಾಡಬೇಡಿ ಇದಾಡಬೇಡಿ ತಮಟೆ ಮಾಡಬೇಡಿ ಅಂತಂದ್ರೆ ಇನ್ನೇನು ಮಾಡ್ಬೇಕು ಹೇಳಿ? ಪರಂಪರೆಯಿಂದ ಬಂದಿರತಕ್ಕಂಥದ್ದು, ಇವತ್ತೇನು ಹೊಸದಾಗಿ ಬಂದಿಲ್ವಲ್ಲ ಇದು. ಗಣೇಶನ ವಿಸರ್ಜನೆ ಪರಂಪರೆಯಿಂದ ಬಂದಿದೆ, ಇವತ್ತೇನು ಬಂದಿದ್ಯಾ? ನಿಮಗೆ ವೈಲೆನ್ಸ್ ಕ್ರಿಯೇಟ್ ಆಗಿದ್ರೆ ಗೈಡೆನ್ಸ್ ಫಿಕ್ಸ್ ಮಾಡಿ, ನಿಮ್ಗೊಂದು ಟೈಮ್ ಫಿಕ್ಸ್ ಮಾಡಿ, ಅದ್ರ ಪ್ರಕಾರ ಮಾಡಲಿ. ಅದು ಬಿಟ್ಟು ಡಿಜೆನೇ ಹಾಕಂಗಿಲ್ಲ, ಅದು ಹಾಕಂಗಿಲ್ಲ ಅಂತಂದರೆ ಇವತ್ತಿನ ಜನ ಯುವ ಜನ ಎಲ್ಲೋಗ್ಬೇಕು? ಇದು ನಮ್ಮ ಪರಂಪರೆ ಹಬ್ಬನ ನಾವು ಕೇಳ್ತೀವಿ, ನಮ್ಮ ಅಕ್ಕನ ನಾವು ಕೇಳ್ತಿದ್ವಿ ಅಷ್ಟೇ, ಅದು ಬೇರೆ ಇನ್ನೇನಿಲ್ಲ.